ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್, ಚಾಪ್ಟರ್ನ ಹೆಸರು ಕಠಿಣ ಪ್ರೇಮವನ್ನು ಆಚರಿಸಿ. ಕಠಿಣ ಅಂದರೆ ಗೊತ್ತು, ತುಂಬ ಕಷ್ಟವಾಗಿರುವಂಥದ್ದು. ಪ್ರೇಮವನ್ನು ಆಚರಿಸಿ ಅಂದರೆ ತುಂಬ ಕಷ್ಟವಾಗಿರೋದನ್ನು ಲವ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇದು ಲವ್ ಅಂದರೆ ಏನು, ಕಠಿಣವಾದ ಪ್ರೇಮ ಅಂದರೆ ಏನು, ಪ್ರೇಮನ ಇಲ್ಲಿ ಏನಕ್ಕೆ ಹೋಲಿಸಿದ್ದಾರೆ ಅಂತ ನೋಡ್ತಾ ಹೋಗೋಣ. ತುಂಬ ಸಕ್ಸಸ್ಫುಲ್ ಪರ್ಸನ್ಸ್, ಪರ್ಸ್ನಾಲಿಟೀಸ್, ಅತ್ಯಂತ ಯಶಸ್ವಿ ವ್ಯಕ್ತಿಗಳು, ಅರ್ಥಪೂರ್ಣ ಜೀವನವನ್ನು ನಡೆಸ್ತಾ ಇರುವಂಥ ವ್ಯಕ್ತಿಗಳ ಅಮೂಲ್ಯವಾದಂಥ ಒಂದು ಅಂಶ ಏನಂದರೆ ಆತ್ಮಶಿಸ್ತು, self discipline. Self discipline. So self discipline ಅನ್ನೋದೇ ಒಂದು ಪ್ರೇಮ ಅನ್ನೋ ಥರ ಇವರು ಅರ್ಥ ಮಾಡಿಸ್ತಾ ಇದ್ದಾರೆ. ಏನು ಸೆಲ್ಫ್ ಡಿಸಿಪ್ಲಿನ್ ಅಂದರೆ, ನಮ್ಮ ಹೃದಯ ಏನನ್ನು ಹೇಳುತ್ತೆ ಇದನ್ನು ಮಾಡು ಅಂತ, ಅದನ್ನು ಮಾಡೋದಕ್ಕೆ, ಓಕೆ, ಏನು ಹೇಳುತ್ತೆ ಮಾಡು ಅಂತ ಅದನ್ನು ಮಾಡೋದಕ್ಕೆ ಬಿಡೋ ಅಂಥದ್ದೇ ಇಲ್ಲಿ ಸೆಲ್ಫ್ ಡಿಸಿಪ್ಲಿನ್. ಅಂದರೆ ನನ್ನ ನನ್ನ ಮನಸ್ಸು ಏನೋ ಹೇಳುತ್ತೆ ಇದನ್ನು ಮಾಡು ಅಂತ, ಅದು ಹೇಳಿದ್ದನ್ನು ಮಾಡೋಕ್ಕೆ ಅನುವು ಮಾಡಿಕೊಡೋದೇ ಸೆಲ್ಫ್ ಡಿಸಿಪ್ಲಿನ್. ಈ ರೀತಿ ಆತ್ಮಶಿಸ್ತು ಇಲ್ಲ ಅಂದರೆ ಏನಾಗುತ್ತೆ, ಆತ್ಮಶಿಸ್ತು ಇಲ್ಲದೆ ಇರುವಂಥ ವ್ಯಕ್ತಿ ಏನೇನೆಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಹೇಳಿದ್ದಾರೆ. ಜೀವನದಲ್ಲಿ ಯಾವುದೇ ವಿಚಾರದಲ್ಲೂ ಯಾವ ಸ್ಪಷ್ಟ ಗುರಿಯನ್ನು ಕೂಡ ಅವರು ರೂಪಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅವ್ರಿಗೆ ಸಿಗೋ ಸಮಯವನ್ನು ಪರಿಣಾಮಕಾರಿಯಾಗಿ ಬಳಸ್ಕೊಳ್ಳೋಕ್ಕೆ ಅವ್ರಿಗೆ ಬರಲ್ಲ. ಜನರೊಂದಿಗೆ ಚೆನ್ನಾಗಿ ವರ್ತಿಸೋದಕ್ಕೂ ಕೂಡ ಅವ್ರಿಗೆ ಬರಲ್ಲ. ಕಷ್ಟ ಕಾಲದಲ್ಲೂ ಕೂಡ ದೃಢವಾಗಿ ಕಮಿಟ್ಮೆಂಟ್ ಕೊಟ್ಟು ನಿಲ್ಲೋದಕ್ಕೆ ಅವ್ರಿಗೆ ಬರಲ್ಲ. ಆರೋಗ್ಯದ ಬಗ್ಗೆ ಕಾಳಜಿ ಅವ್ರು ತಗೊಳ್ಳಲ್ಲ. ಪಾಸಿಟಿವ್ ವಿಚಾರಗಳ ಬಗ್ಗೆ ಯೋಚನೆ ಮಾಡೋಕ್ಕೆ ಅವ್ರಿಗೆ ಬರಲ್ಲ. ಯಾರು ಸೆಲ್ಫ್ ಡಿಸಿಪ್ಲಿನ್ ಇಲ್ಲ ಇವರು ಇದ್ಯಾವುದನ್ನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಆತ್ಮಶಿಸ್ತು ಅನ್ನೋದನ್ನು ನಾವು ಅಭ್ಯಾಸ ಮಾಡ್ಕೊಳ್ಳೋದನ್ನೇ ಇಲ್ಲಿ ಕಠಿಣ ಪ್ರೇಮ ಅಂತ ಕರೆದಿದ್ದಾರೆ. ಅಂದರೆ ನಾವು ನಮ್ಮ ಬಗ್ಗೆ ಕಠಿಣವಾದ ವಿಚಾರಗಳನ್ನು ತಗೋಬೇಕು ಅಂತ, ನಾವು ನಮ್ಮ ಬಗ್ಗೆ ಕಠಿಣವಾದ ವಿಚಾರಗಳನ್ನು ತಗೋಬೇಕು ಅಂತ. ಅಂದರೆ ನಮ್ಮ ಬಗ್ಗೆ ನಾವು ಕಠಿಣವಾಗಿ ಇದ್ದಷ್ಟು ನಮ್ಮ ಜೀವನ ಸುಲಭವಾಗಿ ಇರುತ್ತೆ. ನಾವು ನಮ್ಮ ಬಗ್ಗೆ ನಾವು ತಗೊಳ್ಳೋ ಕೆಲವೊಂದು ಸ್ಟ್ರಾಂಗ್ ಡಿಸಿಷನ್ಸ್ಗಳು ಈ ಕ್ಷಣಕ್ಕೆ ಇವತ್ತಿಗೆ ಕಷ್ಟ ಅನಿಸುತ್ತೆ, ಆದರೆ ಅದೇ ನಮ್ಮ ಜೀವನನ ಈಸಿ ಮಾಡುತ್ತೆ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಸೊ ಎಷ್ಟು ಇಂಪಾರ್ಟೆಂಟ್ ನಮ್ಮ ಲೈಫಲ್ಲಿ ನಾವು ಕಮಿಟ್ಮೆಂಟ್ ತಗೊಳ್ಳೋದು, ಕಠಿಣವಾದ ಒಂದು ಕಮಿಟ್ಮೆಂಟ್ ತಗೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ನಮ್ಮ ಜೀವನದ ಗುಣಮಟ್ಟಗಳು ಆಯಿತಾ. ಈಗ ಒಬ್ಬ ವ್ಯಕ್ತಿ ಹೇಗೆ ಅಂತ ಗೊತ್ತಾಗಬೇಕು ಅಂದರೆ ಯಾವ ಥರ ಗೊತ್ತು ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಜೀವನದ ಗುಣಮಟ್ಟಗಳು ನೀವು ಆಯ್ಕೆ ಮಾಡ್ಕೊಳ್ಳೋ ಅಂತಹ, ನೀವು ನಿರ್ಧಾರ ಮಾಡುವಂತಹ ಗುಣಮಟ್ಟದ ಮೇಲೆ ಆಧಾರವಾಗಿರುತ್ತೆ. ಹೇಗೆ ನಿಮ್ಮ ಬಗ್ಗೆ ನೀವು ತಿಳ್ಕೊಬೇಕಾ? ನಿಮ್ಮ ಬಗ್ಗೆ ನೀವು ತಿಳ್ಕೊಂಡು ನಿಮ್ಮ ಮೇಲೆ ನೀವು ಕಮಿಟ್ಮೆಂಟ್ ತೊಗೋಬೇಕಾ? ಹೇಗೆ ತೊಗೋಬೇಕು ಅಂದರೆ ನೀವು ಯಾವುದನ್ನು ಜಾಸ್ತಿ ಆಯ್ಕೆ ಮಾಡ್ಕೋತೀರಾ ನೋಡಿ. ವೃತ್ತಿ ಆಗಲಿ, ಕೆಲಸ ಆಗಲಿ, ಓದುವಂಥ ಪುಸ್ತಕಗಳಾಗಲಿ, ಬೆಳಗ್ಗೆ ಏಳೋ ಸಮಯ ಆಗಲಿ, ಪ್ರತಿದಿನ ಯೋಚನೆ ಮಾಡೋ ವಿಚಾರಗಳಾಗಲಿ, ಇವೆಲ್ಲದ್ರ ಬಗ್ಗೆ ಒಂದ್ಸಲ ಯೋಚನೆ ಮಾಡಿ ನೀವೇನು ಅಂತ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಇದು ಕಠಿಣ ಅನಿಸುತ್ತೆ. ನಮ್ಮ ಬಗ್ಗೆ ನಾವು ಕೆಲವೊಂದು ತಿಳ್ಕೊಂಡಾಗ ನಮಗೆ ಗೊತ್ತಿರುತ್ತೆ ನಾವೇನಂತ, ಅದನ್ನು ಮತ್ತೆ ನಾವೇ ಅಯ್ಯೋ ನಾವು ಹಿಂಗೆ ಅಂತ ಅಂದ್ಕೊಂಡಾಗ ನಮಗೆ ತಡ್ಕೊಳಕ್ಕಾಗಲ್ಲ, ಅಯ್ಯೋ ಈ ಥರನ ನಾನು ಅಂತ. ಸೊ ಹೇಗೆ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಒಬ್ಬ ವ್ಯಕ್ತಿನ ಹೇಗೆ ಚೂಸ್ ಮಾಡ್ಬೋದು ಅಂತ, ನೀವು ಮೂವೀಸ್ನ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ ಆಯಿತಾ. ಹೇಗೆ ನಾವು ಟ್ರಾನ್ಸ್ಫಾರ್ಮ್ ಆಗುತ್ತೆ. ಈಗ ನಾನೇನೆ ನಾನು ಬೇರೆಯವ್ರದ್ದು ಯಾಕೆ ಸುಮ್ಮನೆ ಎಕ್ಸಾಂಪಲ್ ತೊಗೊಳ್ಳೋದು, ನಂದೇ ಹೇಳ್ತೀನಿ. ನಾನು ಮುಂಚೆ ಎಲ್ಲ ಯಾವ ಥರದ ಮೂವಿ ನೋಡ್ತಾ ಇದ್ದೆ ನನ್ನ ಕಾಲೇಜ್ ಡೇಸ್, ಸ್ಕೂಲ್ ಡೇಸಲ್ಲೆಲ್ಲ ಯಾವ ಥರ ಮೂವಿ ನಂಗೆ ಇಷ್ಟ ಆಗ್ತಿತ್ತು ಅಂದರೆ ಈ ಫೀಲಿಂಗ್ಸ್ ಓರಿಯೆಂಟೆಡ್ ಮೂವೀಸ್ ನಂಗೆ ಇಷ್ಟ ಆಗ್ತಾಯಿತ್ತು. ಅಳೋದು, ಎಮೋಷನ್ ಈ ಥರದ್ದು ನಂಗೆ ತುಂಬ ಇಷ್ಟ ಆಗ್ತಿತ್ತು. ಒಟ್ನಲ್ಲಿ ಅಳೋದು, ದುಃಖ, ಅದೇನೋ ಗೊತ್ತಿಲ್ಲ, ಆ ಥರದ್ದೇ ನಂಗೆ ಜಾಸ್ತಿ ಇಷ್ಟ ಆಗ್ತಾಯಿತ್ತು. ಆ್ಯಂಡ್ ನನ್ನ ಜೀವನ ಹಾಗೇ ಇತ್ತು ಕೂಡ, ಹಾಗೇ ಆಗ್ತಾಯಿತ್ತು ವಾಪಸ್ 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 ಲೈಫಲ್ಲಿ. ಬಟ್ ಯಾವಾಗ ಕಠಿಣ ತೀರ್ಮಾನ ನಾನು ತೊಗೊಂಡೆ, ನನ್ನ ಮೇಲೆ ನಾನು ಕಮಿಟ್ಮೆಂಟ್ ತೊಗೊಂಡು ನಾನು ಕಷ್ಟವಾದ ಆಗಿರೋದನ್ನೇ ನಾನು ಮಾಡೋಣ ಅಂತ ಡಿಸೈಡ್ ಮಾಡಿ ಹೋದಾಗ, ನಾನೀಗ ಆಯ್ಕೆ ಮಾಡ್ಕೊಳ್ಳೋ ಅಂಥ ಫಿಲಿಮ್ಸ್ ಹೇಗಿರುತ್ತೆ ಅಂದರೆ ಕಂಪ್ಲೀಟ್ ಮೋಟಿವೇಟ್, ಅಂದರೆ ಮೋಟಿವೇಟ್ ಮಾಡೋದು, ಜೀವನದ ಬಗ್ಗೆ ಮಾತಾಡೋದು. ಫಾರ್ ಎಕ್ಸಾಂಪಲ್ ನಮ್ಮ ಕನ್ನಡದ ಮೂವಿಗಳು ಅಂತ ಬಂದಾಗ ಮುಕುಂದ ಮುರಾರಿ ಆಗ್ಬೋದು, ಅದರಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ದೇವರು ನಮ್ಮೊಳಗಡೆ ಇದ್ದಾನೆ ಅನ್ನೋ ಥರ ಕಾನ್ಸೆಪ್ಟ್, ಇದು ನನಗೆ ಇಷ್ಟ ಆಗುತ್ತೆ ಇವಾಗ. ಆಮೇಲೆ I love you movie ಇದೆ ಉಪೇಂದ್ರ ಅವ್ರದ್ದು. ಸಾಮಾನ್ಯವಾಗಿ ನನಗೆ ಉಪೇಂದ್ರ ಸರ್ ಮೂವಿಗಳು, ಪುನೀತ್ ರಾಜ್ಕುಮಾರ್ ಸರ್ ಮೂವಿಗಳು ಇಷ್ಟ ಆಗುತ್ತೆ, ಯಾಕಂದರೆ ತುಂಬ ಮೆಸೇಜ್ ಇರುತ್ತೆ. ಉಪೇಂದ್ರ ಸರ್ ಮೂವಿಗಳು ಅದರಲ್ಲಿ I love you ಅಲ್ಲಿ ಹೇಗೆ ನಾವು ಪಾಸ್ಟಲ್ಲಿ ಬದುಕಬಾರ್ದು ಆ್ಯಂಡ್ ಹಸ್ಬೆಂಡ್ಗೆ ಫ್ರೀಡಮ್ ಕೊಡೋದು ಹೇಗೆ, ಆ್ಯಂಡ್ ಪಾಸ್ಟಲ್ಲಿ ಬದುಕೋದ್ರಿಂದ ಏನೂ ಯೂಸ್ ಇಲ್ಲ ಅನ್ನೋದು, the real love ಏನು ಅನ್ನೋದು ಅಲ್ಲಿ ನೋಡ್ಬೋದು. ಉಪ್ಪಿ ಟು ಮೂವಿಯಲ್ಲಿ ಪ್ರೆಸೆಂಟಲ್ಲಿ ಬದುಕೋದ್ರ ಬಗ್ಗೆ ತುಂಬ ನೀಟಾಗಿ ಹೇಳಿದ್ದಾರೆ. ತುಂಬ ಇದೆ ಉಪೇಂದ್ರ ಸರ್ ಮೂವಿಗಳು, ನಾವು ಎಲ್ಲನೂ ಕೂಡ ಒಂದು ಟ್ರೈನಿಂಗ್ ಥರನೇ ಕೊಟ್ಬಿಡ್ಬೋದು, ಅದನ್ನು ಹುಡುಕಿ ಹೋಗಬೇಕು, ಅದಕ್ಕೆ ಅವ್ರು ಹೇಳ್ತಾರೆ ಬುದ್ಧಿವಂತರಿಗೆ ಮಾತ್ರ ಅಂತ. ಸೊ ಅಂದರೆ ಈ ಥರ ಇಷ್ಟ ಆಗುತ್ತೆ ಮೂವಿಗಳು. ಈಗ ದರ್ಶನ್ ಸರ್ ಮೂವಿ ಯಜಮಾನ ಬಂದಿತ್ತು. ಸೊ ಇವೆಲ್ಲ ಏನಂದರೆ ಒಂದು ಮೆಸೇಜ್ ಓರಿಯೆಂಟೆಡ್ ಮೂವಿಗಳು ತುಂಬ ಇದೆ. ದರ್ಶನ್ ಸರ್ದು ತುಂಬ ಇದೆ. ಇನ್ನು ಹಳೇ ಕಾಲದ ಮೂವಿಗಳ ಬಗ್ಗೆ ನಾವು ಮಾತಾಡೋಂಗೆ ಇಲ್ಲ. ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಮೂವಿಗಳ ಬಗ್ಗೆ ನಾವು ಮಾತಾಡೋಂಗೆ ಇಲ್ಲ. ಬಂಗಾರದ ಮನುಷ್ಯ ನೋಡಿ ಎಷ್ಟೋ ಜನ ಓದಿರೋರು ರೈತರುಗಳಾಗಿರೋದು ಉಂಟು, ಕರೆಕ್ಟ್ ಅಲ್ವಾ? ಇನ್ನು ಪುನೀತ್ ರಾಜ್ಕುಮಾರ್ ಸರ್ದು ರಾಜ್ಕುಮಾರ ನೋಡಿ, ರಾಜ್ಕುಮಾರ್ ಮೂವಿ ನೋಡಿ ವಾಪಸ್ ಏನು ಹೇಳ್ತಾರೆ, ಓಲ್ಡ್ ಏಜಿಂದ ಅಪ್ಪ ಅಮ್ಮನ ವಾಪಸ್ ಕರ್ಕೊಂಬರಿ ಬಂದಿರೋದು ಉಂಟು. ಈ ಥರ ತುಂಬ ಆಗಿದೆ. ನನಗೆ ಸ್ಟಾಲಿನ್ ಮೂವಿ ಆಗಿರ್ಬೋದು, ಒಬ್ರಿಗೆ ಹೆಲ್ಪ್ ಮಾಡಿ ಮೂರು ಜನಕ್ಕೆ ಹೆಲ್ಪ್ ಮಾಡಿ ಅಂತ ಹೇಳೋದು. ಸಿ ಈ ಥರ ನನ್ನ ಹತ್ರ ಒಂದು ಮೂವಿದು ಹ್ಯೂಜ್ ಲಿಸ್ಟೇ ಇದೆ, ತುಂಬ ಇದೆ. Thank god ಅಂತ ಒಂದು ಮೂವಿ ಇದೆ, thank you god ಅಂತ ತುಂಬ ಇದೆ ಮೂವಿ, ಬರೀ thank you ಅಂತಲೇ ಒಂದು ಮೂವಿ ಇದೆ. ಸೊ ಈ ಥರದ್ದೆಲ್ಲ ಮೂವಿಗಳನ್ನು ನಾನು ಟ್ರೈನಿಂಗ್ಸ್ಗಳಲ್ಲಿ ಹಾಕ್ತಾ ಇರ್ತೀನಿ. ಅಂದರೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಮುಂಚೆ ನಾನು ಆಯ್ಕೆ ಮಾಡ್ಕೊತಿದ್ದಂಥ ಮೂವಿಗಳು ನನ್ನ ಜೀವನ ಹಂಗೇ ಇತ್ತು. ಈಗ ಆಯ್ಕೆ ಮಾಡ್ತಿರುವಂಥ ಮೂವಿಗಳು ನನ್ನ ಜೀವನ ಏನು ಅಂತ ಅರ್ಥ ಮಾಡಿಸಿದೆ. ವೆರಿ ಸಿಂಪಲ್, ನಾವು ಆಯ್ಕೆ ಮಾಡ್ಕೊಳ್ಳುವಂಥ ಮೂವಿಗಳು, ನಾವು ಆಯ್ಕೆ ಮಾಡ್ಕೊಳ್ಳುವಂಥ ಬುಕ್ಕುಗಳು. ಕೆಲವರು ಬುಕ್ ಸ್ಟಾಲ್ಗೆ ಹೋಗ್ತಾರೆ, ಸ್ಟಾಲ್ಗೆ ಹೋಗ್ಬಿಟ್ಟು ಹಿಂಗೆ ನೋಡ್ತಾರೆ, ಅವ್ರಿಗೇನೋ ಒಂದು ಕ್ಯಾಚಿ ಅನಿಸುತ್ತೆ, ಸೆಲೆಕ್ಟ್ ಮಾಡ್ತಾರೆ. ಸೊ ಬುಕ್ಸ್ಗಳನ್ನು ಇಟ್ಬಿಟ್ಟು ನಿಮ್ಗೆ ಯಾವ ಬುಕ್ ಇಷ್ಟ ಅಂದಾಗ ಯಾರು ಯಾವ ಬುಕ್ಕನ್ನು ಪಟ್ಟಂತ ತಗೊತಾರೆ ಅವರು ಅದಕ್ಕೆ ಕನೆಕ್ಟ್ ಆಗಿರ್ತಾರೆ. ಅಂದರೆ ನಾವು ಆಯ್ಕೆ ಮಾಡ್ಕೊಳ್ಳುವಂಥ ಬುಕ್ಕು, ಫಿಲಿಮು, ಕೆಲಸ, ನಿರ್ಧಾರದ ಮೇಲೇ ನಾವೇನು ಅಂತ ನಾವು ಅರ್ಥ ಮಾಡ್ಕೋಬೇಕು ಅಂತ. ಸೊ ಹೀಗೆ ನಮ್ಮ ಲೈಫಲ್ಲಿ ನಾವು ಕಠಿಣವಾಗಿರುವಂಥ ಡಿಸಿಷನ್ಸ್ನ ತೊಗೋಬೇಕು. ನಂಗೆ ಇವಾಗ ಮುಂಗಾರು ಮಳೆ ಫಿಲಿಮ್ಸ್ ತುಂಬ ಇಷ್ಟ. ಸಿ ಅದು ಯಾವುದು ರಾಂಗ್ ಅಂತ ಹೇಳ್ತಾ ಇಲ್ಲ, ಬಟ್ ಫೀಲಿಂಗ್ ಓರಿಯೆಂಟೆಡ್, ಅದೊಂದು ಎಮೋಷನ್ನು. ಬಟ್ ಆ ಎಂಟರ್ಟೈನ್ಮೆಂಟ್ ಅಷ್ಟೇ ನನ್ನ ಜೀವನ ಆಗಿಬಿಟ್ರೆ ಎನ್ಲೈಟ್ಮೆಂಟ್ ಯಾವಾಗ ಆಗುತ್ತೆ? ಜೀವನದಲ್ಲಿ ಯಾವಾಗ ನಾವು ಎನ್ಲೈಟ್ಮೆಂಟ್ ಕಡೆಗೆ ಹೋಗೋದು? ಸೊ ಈ ಥರ ನಮ್ಮ ಆಯ್ಕೆಗಳು ಹೆಂಗೆ ಚೇಂಜ್ ಆಗುತ್ತೆ, ಅದ್ರ ಮೇಲೆ ನಮ್ಮ ಜೀವನ ಚೇಂಜ್ ಆಗುತ್ತೆ. ಸೊ ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ನಮ್ಮ ಮೇಲೆ ನಾವು ಕಮಿಟ್ಮೆಂಟಿಂದ ನೋಡಬೇಕು. ನಮಗೆ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ನಿಮಗೆ ಯಾವುದು ಈಸಿ ಅಂತ ನೀವು ನೋಡಬೇಡಿ, ನಿಮಗೆ ಯಾವುದು ಇಷ್ಟ, ನೀವು ಯಾವುದನ್ನು ಮಾಡ್ಬೋದು, ನೀವು ಯಾವುದಕ್ಕೆ ಸಂಕಲ್ಪನ ತಗೊಳ್ತೀರಾ ಅನ್ನೋದನ್ನು ನೋಡಿ. ನಮ್ಗೆ ಯಾವುದು ಈಸಿ ಅನ್ನೋದನ್ನು ನೋಡಬೇಡಿ. ಸಮ್ಟೈಮ್ಸ್ ನಾವು ಡ್ರೈವಿಂಗ್ ಮಾಡ್ಕೊಬೇಕಾದ್ರೆ ಏನಾಗುತ್ತೆ, ಇದು ಶಾರ್ಟ್ ಕಟ್ಟಿಂಗ್ ಹೋಗ್ಬಿಡೋಣ ಅಂತ, ಬಟ್ ರೋಡ್ ಚೆನ್ನಾಗಿರಲ್ಲ ಅಲ್ಲಿ. ಹತ್ತು ಕಿಲೋಮೀಟ್ರ್ ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ, ರೋಡ್ ಚೆನ್ನಾಗಿರೋದಿರುತ್ತೆ, ಬಟ್ ನಾವು ಶಾರ್ಟ್ಕಟ್ಗೆ ಹೋಗ್ಬಿಡ್ತೀವಿ. ಹಾಗೆ ಶಾರ್ಟ್ಕಟ್ ಜೀವನದಲ್ಲಿ ಹುಡುಕಬಾರ್ದು, ಜರ್ನಿಯಲ್ಲಿ ಹುಡುಕೊಳ್ಳಿ, ಬಟ್ ಲೈಫಲ್ಲಿ ಶಾರ್ಟ್ಕಟ್ ಹುಡುಕಬಾರ್ದು. ಕಠಿಣವಾಗಿರುವಂತಹ ಪ್ರೇಮವನ್ನು ನಾವು ಅನುಭವಿಸ್ಬೇಕು. ಕಠಿಣವಾಗಿರೋದು ಜೀವನದಲ್ಲಿ ಬರಬೇಕು, ಗೆಲ್ಲಬೇಕು, ಹೊರಗೆ ಬರಬೇಕು. ಸೊ ಆಗಲೇ ಜೀವನ ಈಸಿ ಆಗುತ್ತೆ. ಇಪ್ಪತ್ತು ಕೆ ಜಿ ಡಂಬಲ್ಸ್ನ ಎತ್ತಿ ಪ್ರಾಕ್ಟೀಸ್ ಮಾಡಿದ್ರೆ ಐದು ಕೆ ಜಿ ಹತ್ತು ಕೆ ಜಿ ಈಸಿಯಾಗಿ ಎತ್ಬೋದಲ್ವ? ಹಾಗೆ ನಾವು ಕಷ್ಟಗಳನ್ನು, ಕಠಿಣಗಳನ್ನು ಹೆಚ್ಚು ಎಕ್ಸ್ಪೀರಿಯನ್ಸ್ ಮಾಡಿ ಅದನ್ನು ನಾವು ಅನುಭವಿಸಿ ಅದರಲ್ಲಿ ನಾವು ತಿಳುವಳಿಕೆನ ತಗೊಳ್ತಾ ಬಂದರೆ ನಮಗೆ ಚಿಕ್ಕ ಚಿಕ್ಕದು ಭಾಳ ಇಗ್ನೋರ್ ಅನಿಸುತ್ತೆ, ಇಷ್ಟ ತಾನೇ ಅನಿಸುತ್ತೆ. ಹಾಗೆ ಕಠಿಣವಾಗಿರುವಂತಹ ಪ್ರೇಮ ನಮ್ಮ ಮೇಲೆ ನಾವು ಇಟ್ಕೊಂಡ್ರೆ, ಕಮಿಟ್ಮೆಂಟ್ ಇಟ್ಕೊಂಡ್ರೆ ಜೀವನನ ನಾವು ಈಸಿಯಾಗಿ ನಡೆಸ್ಬೋದು ಅನ್ನೋದನ್ನು ಹೇಳ್ತಿದ್ದಾರೆ. ಆ್ಯಂಡ್ ಯಶಸ್ವಿ ವ್ಯಕ್ತಿಗಳು ಯಾರು, ಏನು ಈ ಸಾಮಾನ್ಯ ವ್ಯಕ್ತಿಗಳು ಮಾಡುವಂಥ ಕೆಲಸ, ಸಾಮಾನ್ಯ ವ್ಯಕ್ತಿಗಳು ಯಾವ ಕೆಲಸನ ಇಷ್ಟಪಡಲ್ಲ ಆ ಕೆಲಸನೇ ಯಶಸ್ವಿ ವ್ಯಕ್ತಿಗಳು ಮಾಡೋದು, ಅದಕ್ಕೆ ಅವರು ಯಶಸ್ವಿ ಆಗಿರೋದು ಅಂತ. ರಿಸ್ಕ್ ತಗೊಳ್ಳಲ್ಲ ನಾವು, ಬಟ್ ಸಕ್ಸಸ್ಫುಲ್ ಪೀಪಲ್ ಎಲ್ಲ ಕೂಡ ರಿಸ್ಕ್ ತೊಗೊಂಡಿರೋರೆ. ರಿಸ್ಕ್ ತೊಗೊಳಕ್ಕೆ ನಂಗೆ ಇಷ್ಟ ಇಲ್ಲ, ರಿಸ್ಕ್ ತೊಗೊಳ್ಳೋರೆ ಸಕ್ಸಸ್ಫುಲ್ ಆಗಿರೋದು. ಅಂದರೆ ಎಲ್ಲನೂ ಕೂಡ ನಮ್ಮ ಜೀವನದಲ್ಲಿ ಕಠಿಣವಾಗಿರುವಂಥದ್ದು ನಮ್ಮನ್ನು ಹೆಚ್ಚು ಒಂದು ನೆಕ್ಸ್ಟ್ ಲೆವೆಲ್ಗೆ ಕರ್ಕೊಂಡೋಗುತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಎಲ್ಲ ಶಿಕ್ಷಣದಲ್ಲೂ ಅತ್ಯಂತ ಅಮೂಲ್ಯವಾಗಿ ನಾವು ನೋಡ್ಕೋಬೇಕಾಗಿರೋದೇನೆಂದರೆ, ನಾವು ಮಾಡಲೇಬೇಕಾಗಿರುವಂಥದ್ದನ್ನು ಮಾಡುವಂತಹ ಸಾಮರ್ಥ್ಯವನ್ನು ನಮಗೆ ಕೊಡಬೇಕು. ನಾವು ಇಷ್ಟಪಟ್ಟಿರ್ಬೋದು, ನಾವು ಇಷ್ಟಪಟ್ಟಿಲ್ಲದೆ ಇರ್ಬೋದು, ಬಟ್ ಅದು ನಮ್ಮ ಜೀವನಕ್ಕೆ ಒಳ್ಳೆಯದು ಅಂತ ಬಂದಾಗ ನಮ್ಗೆ ಇಷ್ಟ ಆಗಿದೆಯೋ ಇಷ್ಟ ಆಗಿಲ್ವೋ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಅದು ಒಳ್ಳೆಯದು ಅಂತ ಬಂದಾಗ ಕಠಿಣವಾಗಿರೋ ಸ್ಟ್ರಾಂಗ್ ಡಿಸಿಷನ್ಸ್ನ ನಾವು ತಗೊಳ್ಳೋದೇ ಆತ್ಮಶಿಸ್ತು ಅಂತ ಇಲ್ಲಿ ಹೇಳ್ತಾ ಇರೋದು. ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ ಅರಿಸ್ಟಾಟಲ್. ಸೊ ಅರಿಸ್ಟಾಟಲ್ ಏನು ಹೇಳ್ತಾರೆ ಅಂದರೆ, ನಾವು ಏನೇ ಮಾಡೋಕ್ಕೆ ಕಲಿತರೂ ಕೂಡ ಅದನ್ನು ಕಲ್ತ್ಕೊಂಡು ಮಾಡುವಂಥದ್ದಲ್ಲ, ಮಾಡ್ತಾ ಮಾಡ್ತಾ ಕಲಿಯುವಂಥದ್ದು. ಫಾರ್ ಎಕ್ಸಾಂಪಲ್, ಇವತ್ತು ನೀವು ಇನ್ಸ್ಟ್ರೂಮೆಂಟ್ ನುಡಿಸ್ಬೇಕು ಅಂತ ಅಂದ್ಕೊಳ್ಳಿ. ನೀವು ಇನ್ಸ್ಟ್ರೂಮೆಂಟ್ ನುಡಿಸ್ಬೇಕು ಅಂತಂದರೆ ನೀವು ಬರೀ ನೋಡ್ಬಿಟ್ಟು ಇನ್ಸ್ಟ್ರೂಮೆಂಟ್ ನುಡ್ಸೋಕ್ಕಾಗಲ್ಲ, ನೀವು ಪ್ರಾಕ್ಟೀಸ್ ಮಾಡಿದ್ರೆ ಇನ್ಸ್ಟ್ರೂಮೆಂಟ್ ನುಡಿಸ್ಬೋದು. ನೀವು ಸ್ವಿಮ್ಮಿಂಗ್ ಮಾಡಬೇಕು, ಫೋನಲ್ಲೋ ಝೂಮ್ ಕಾಲಲ್ಲೋ ಆನ್ಲೈನಲ್ಲೋ ಸ್ವಿಮ್ಮಿಂಗ್ ಹೇಳ್ಕೊಟ್ಬಿಟ್ಟು ಹೋಗಿ ಸ್ವಿಮ್ಮಿಂಗಿಗೆ ನಾವು ಸ್ವಿಮ್ಮಿಂಗ್ ಮಾಡೋಕ್ಕಾಗತ್ತಾ? ಇಲ್ಲ ಅಲ್ಲ, ಪ್ರಾಕ್ಟಿಕಲಿ ಮಾಡಬೇಕು. ಸ್ವಿಮ್ಮಿಂಗ್ ಮಾಡ್ತಾ ಮಾಡ್ತಾ ಕಲಿಯುವಂಥದ್ದು. ಎಲ್ಲನೂ ಅಷ್ಟೇ ಜೀವನದಲ್ಲಿ ನೀವು ಸಾಹಸ ಮಾಡಬೇಕಾ, ಸಾಹಸ ಮಾಡ್ತಾ ಮಾಡ್ತಾ ನೀವು ಸಾಹಸಿಗಳಾಗ್ತೀರಾ. ನೀವು ಏನು ಹೇಳ್ತಾರೆ, ನ್ಯಾಯವಾಗಿ ಬದುಕಬೇಕು ಅನ್ಕೊತೀರಾ, ಚಿಕ್ಕ ಚಿಕ್ಕ ನ್ಯಾಯವಾಗಿರುವಂಥ ಕೆಲಸಗಳನ್ನು ಮಾಡೋಕ್ಕೆ ಅಭ್ಯಾಸ ಮಾಡಿದ್ಮೇಲೆ ನೀವು ನ್ಯಾಯ ನ್ಯಾಯಪರವಾಗಿ ಹೋಗ್ತೀರಾ. ಸೊ ಎಲ್ಲನೂ ಕೂಡ ಕೆಲಸ ಮಾಡ್ತಾ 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 ಕಲಿಬೇಕೇ ಹೊರತು ಎಲ್ಲ ಕಲಿತು ಮಾಡ್ತೀನಿ ಅಂತ ಅಲ್ಲ. ಅಂದರೆ ನಾವೆಲ್ಲ ಕಲ್ತ್ಬಿಟ್ಟು ಮಾಡ್ತೀನಪ್ಪ ಅಂತ ಅಂತೀವಲ್ಲ, ಬಟ್ ಕೆಲವು ಕೆಲಸಗಳನ್ನು ಮಾಡ್ತಾ ಕಲಿಬೇಕು. ಮಾಡ್ತಾ ಕಲಿಬೇಕಾದ್ರೆ ನಮಗೆ ಕಷ್ಟ ಬರುತ್ತೆ, ಕಠಿಣ ಅನಿಸುತ್ತೆ, ಬಟ್ ಆ ಕಠಿಣವಾದಂತಹ ಪ್ರೇಮವನ್ನು, ಅಂದರೆ ಆ ಕಮಿಟ್ಮೆಂಟ್, ಸ್ಟ್ರಾಂಗ್ ಕಮಿಟ್ಮೆಂಟನ್ನೇ ನಾನು ಪ್ರೇಮಿಸಬೇಕು, ಪ್ರೀತಿಸಬೇಕು. ಆಗ ಅದು ನಮಗೆ ಆತ್ಮಶಿಸ್ತನ್ನು ತಂದುಕೊಡುತ್ತೆ. ಫಾರ್ ಎಕ್ಸಾಂಪಲ್, ಮಾರ್ನಿಂಗ್ ಹೇಳೋದು, ಮಾರ್ನಿಂಗ್ ಬೆಳಗ್ಗೆ ಏಳೋದು ತುಂಬ ಕಷ್ಟ ಅಲ್ವಾ ಕೆಲವರಿಗೆ. ಕಷ್ಟ ಅನ್ನೋದಕ್ಕಿಂತ ಇಷ್ಟ ಇಲ್ಲ, ಬಟ್ ಅದು ನಮ್ಮ ಜೀವನಕ್ಕೆ ಒಳ್ಳೇದಾ ಕೆಟ್ಟದಾ? ಒಳ್ಳೆಯದು. ಎಕ್ಸಸೈಸ್ ಮಾಡೋದು ಓಕೆ, ನಮಗೆ ಆ್ಯಕ್ಚುಲಿ ಕಷ್ಟ ಆ್ಯಂಡ್ ಇಷ್ಟ ಇಲ್ಲ, ಆದರೆ ನಮ್ಮ ಲೈಫಿಗೆ ಅದು ಒಳ್ಳೇದಾ ಕೆಟ್ಟದಾ? ಒಳ್ಳೆಯದು. ಎಂಟರ್ಟೈನ್ಮೆಂಟ್ ಆ್ಯಂಡ್ ಎಜುಕೇಷನ್, ಇವತ್ತು ನಾವು ನೋಡ್ಬೋದು ಇನ್ಸ್ಟಾಗ್ರಾಮಲ್ಲೆಲ್ಲ ಕೂಡ ಒಂದು ಒಳ್ಳೆ ಮೆಸೇಜನ್ನ ಕೊಡುವಂಥದ್ದನ್ನು ಒಂದು ಇಷ್ಟು ಮಟ್ಟಿಗೆ ನೋಡಿರ್ತಾರೆ ಜನ. ಬಟ್ ಎಂಟರ್ಟೈನ್ಮೆಂಟ್ನ ತುಂಬ ಜನ ಬೇಗ ನೋಡ್ತಾರೆ, ಬೇಗ ರಿಪ್ಲೈ ಮಾಡ್ತಾರೆ. ಅಂದರೆ ಎಂಟರ್ಟೈನ್ಮೆಂಟ್ ನಮಗೆ ಆ ಕ್ಷಣಕ್ಕೆ ಖುಷಿ ಕೊಡುತ್ತೆ, ಬಟ್ ಎಜುಕೇಷನ್, ಎನ್ಲೈಟ್ಮೆಂಟ್ ನಮಗೆ ಆ ಕ್ಷಣದಲ್ಲಿ ಖುಷಿ ಕೊಡಲ್ಲ, ನಮಗೆ ಪೇಷನ್ಸ್ ಇರಲ್ಲ ಅದನ್ನು ಕುತ್ಕೊಂಡು ಕೇಳೋಕ್ಕೆ. ಬಟ್ ಅದೇ ನಮ್ಮ ಜೀವನನ ರೂಪಿಸುತ್ತೆ. ಹಾಗೆ ನಾವು ತಗೊಳ್ಳೋ ನಿರ್ಧಾರಗಳಲ್ಲಿ ಹೆಚ್ಚು ಕಷ್ಟದ ವಿಚಾರಗಳನ್ನು ನಾವು ಮಾಡ್ತಾ ಹೋದರೆ ಜೀವನ ತುಂಬ ಈಸಿಯಾಗಿರುತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. Thank you.